ಹೊಸಕೋಟೆ ತಾಲೂಕಿನ ತಾವರೆಕೆರೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಶಾಸಕ ಶರತ್ ಬಚ್ಚೇಗೌಡರ ಬೆಂಬಲಿತ ಅಭ್ಯರ್ಥಿಗಳಾದ ಅಧ್ಯಕ್ಷರಾಗಿ ಕಾಳಪ್ಪನಹಳ್ಳಿ ಪ್ರಿಯಾಂಕಾ ರಮೇಶ್ ಮತ್ತು ಗಂಗಾಪುರ ಅಶ್ವಿನಿ ದೇವರಾಜ್ ಉಪಾಧ್ಯಕ್ಷರಾಗಿ ತಾವರೆಕೆರೆ ಗ್ರಾಮ ಪಂಚಾಯಿತಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಯಲ್ಲಿ ನಮ್ಮನ್ನು ಆಯ್ಕೆ ಮಾಡಿದಂಥ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ನಮ್ಮ ಊರಿನ ಮುಖಂಡರು, ಹಾಗೆ ನಮ್ಮ ನಾರಾಯಣಸಮ್ಮಣ್ಣವರಾದ ಕಳಪನಹಳ್ಳಿ ಅದರಲ್ಲಿ ಸದಸ್ಯರಾದಂಥ ನಮ್ಮ ನಾರಾಯಣಸಮ್ಮಣ್ಣವರು ಒಂದು ಮೇರೆಗೆ, ಹಾಗೆ ಬಚ್ಚೇಗೌಡರು MP ಆಗಿದ್ದರು, ಹಾಗೆಯೇ ನಮ್ಮ ಜನಪ್ರಿಯ ಶಾಸಕರಾದ ಶರತ್ ಬಚ್ಚೇಗೌಡರ ಒಂದು ಆಶೀರ್ವಾದದಿಂದ ನಮಗೆ ಇವತ್ತು ಅಧ್ಯಕ್ಷ ಸ್ಥಾನವನ್ನು ಸಿಕ್ಕಿದೆ. ಈಗ ನಮ್ಮನ್ನು ಆಶೀರ್ವಾದ ಮಾಡಿ ನಮ್ಮ ಈ ಪಂಚಾಯತಿಯ ಎಲ್ಲ ಜನಗಳು, ಮುಖಂಡರುಗಳು ನಮ್ಮ ಆಶೀರ್ವಾದದಂತೆ ನಾವು ಈಗ ಅಧ್ಯಕ್ಷರಾಗಿ ನೇಮಕ ಆಗಿದ್ದೀವಿ. ಅದೇ ಥರ ನಾವು ನಮ್ಮ ಮೇಲೆ ಇಟ್ಟಿರುವ ಒಂದು ನಂಬಿಕೆಯ ಮೇಲೆ ನಾವು ಈ ಪಂಚಾಯತಿಯಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಿಕೊಂಡು ಮುಂದೆ ಹೋಗ್ತೀವಿ ಅಂತ ನಾವು ಎಲ್ಲರೂ ಅಭಿನಂದನೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೀವು ನೋಡ್ತಾ ಇರಿ KA Kannada news 24x7.